ನಮಸ್ಕಾರಗಳು. ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗಾಗಿ S T S M D ಎಮ್ನಲ್ಲಿ attendance ಹಾಕುವಾಗ ಟೆಕ್ನಿಕಲ್ ಇಶ್ಯೂಗಳನ್ನು ನಾವು ಫೇಸ್ ಮಾಡ್ತಾ ಇದ್ದೇವೆ. ಅಂದರೆ ಆಯಾ ಕ್ಲಾಸಿಗೆ ನಾವು ಆ, ಮಕ್ಕಳಿಗೆ ಬಿಸಿ ಊಟ ವಿತರಿಸುವುದನ್ನು, ಎಗ್ಸ್ ಬನಾನಾಸ್ ವಿತರಿಸಿರೋದನ್ನು ನಾವು attendance ಹಾಕಬೇಕಾಗಿರುತ್ತೆ. ಆದರೆ attendance ಹಾಕುವಾಗ ವಿದ್ಯಾರ್ಥಿಗಳು update ಆಗಿರೋದಿಲ್ಲ, ಅದೇ ಕ್ಲಾಸಲ್ಲಿ ಉಳ್ಕೊಂಡಿರ್ತಾರೆ. ಅಂದರೆ ಬೇರೆ ಕ್ಲಾಸಿಗೆ ಅವರು ಚೇಂಜ್ ಆಗಬೇಕು ಟ್ವೆನ್ two thousand twenty five twenty ಸಿಕ್ಸ್ಗೆ. ಆದರೆ ಅದು S T S M D ಎಮ್ನಲ್ಲಿ show ಆಗ್ತಾ ಇಲ್ಲ. ಇದಕ್ಕೇನು ಕಾರಣ? ಇದಕ್ಕೆ ಕಾರಣ ಮೂರು ಅಂಶಗಳಿದೆ. ಫಸ್ಟಿಗೆ ಎಲ್ಲ ಸ್ಟೂಡೆಂಟ್ಸ್ಗಳು ಪ್ರಮೋಟ್ ಆಗಿದ್ದಾರೋ ಇಲ್ಲವೋ ಅಂತ ಕನ್ಫರ್ಮ್ ಮಾಡ್ಕೊಳ್ಬೇಕು. ಫಸ್ಟ್ ಆಫ್ ಆಲ್ ಎಲ್ಲ ಮಕ್ಕಳನ್ನು ನಾವು ಪ್ರಮೋಟ್ ಮಾಡಿದ ಮೇಲೆ ಆ ಮಕ್ಕಳಿಗೆ ನಾವು ಅಡ್ಮಿಷನ್ ಮಾ ಕೂಡ ಮಾಡೋದು ನೆಕ್ಸ್ಟ್ ಕ್ಲಾಸ್ಗೆ very very important. So until and unless ನಾವು ಮಕ್ಕಳಿಗೆ ಪ್ರಮೋಟ್ ಮಾಡಿಬಿಟ್ಟು ಆ ಮಕ್ಕಳಿಗೆ ನೆಕ್ಸ್ಟ್ ಕ್ಲಾಸ್ಗೆ ಅಡ್ಮಿಷನ್ ಮಾಡಿಲ್ಲ ಅಂದರೆ ಆ ಮಕ್ಕಳ ಹೆಸರುಗಳು ನೆಕ್ಸ್ಟ್ ಕ್ಲಾಸ್ನಲ್ಲಿ ಶೋ ಆಗೋದಿಲ್ಲ S T S M D M attendance ಹಾಕಬೇಕಾದ್ರೆ. ಇದು must and should. Third condition ಏನು? ಇದೆಲ್ಲ ಮಾಡಿದ ಮೇಲೆ ಇನ್ನೊಂದು ಕಂಡೀಷನ್ ಏನು ಅಂತಂದರೆ, S T S M D ಎಮ್ನಲ್ಲಿ ಒಂದು ಆಪ್ಷನ್ ಬರುತ್ತೆ, ಅದು ಡೌನ್ಲೋಡ್ ಮಾಸ್ಟರ್ ಎನ್ನುವಂಥದ್ದು. ಆ ಡೌನ್ಲೋಡ್ ಮಾಸ್ಟರ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ನಾವು ಡಾಟಾವನ್ನು ಪ್ರಸಕ್ತ ಸಾಲಿಗೆ ಅಪ್ಲೋಡ್ ಮಾಡಬೇಕಾಗುತ್ತೆ. ಸೊ ಅದು ಹೇಗೆ ಈಗ ನೋಡೋಣ. ಸೊ ನಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ಒಂದು ಆ್ಯಪ್ ಇದೆ, SATS M D M ಎನ್ನುವಂಥದ್ದು. ಇಲ್ಲಿ ಶೋ ಆಗ್ತಾ ಇದೆ ನೋಡಿ ಬಾಟಮಲ್ಲಿ. ಸೊ ಆ ಒಂದು ಆಪ್ಷನ್ ಮೇಲೆ ನಾನು ಕ್ಲಿಕ್ ಮಾಡ್ತಾ ಇದ್ದೇನೆ, SATS M D M. Click ಮಾಡಿದ ತಕ್ಷಣ ನೋಡಿ ಈ ರೀತಿ ಒಂದು ಸ್ಕ್ರೀನ್ ಓಪನ್ ಆಗ್ತಾ ಇದೆ. ಇಲ್ಲಿ ನಾವು ರೈಟ್ ಸೈಡಲ್ಲಿ ಟಾಪ್ನಲ್ಲಿ ತ್ರೀ ಡಾಟ್ಸ್ಗಳು ಶೋ ಆಗ್ತಾ ಇದೆ. ಶೋ ಆಗ್ತಾ ಇದೆಯಾ? ಓಕೆ. ಸೊ ಈ ತ್ರೀ ಡಾಟ್ಸ್ ಮೇಲೆ ನಾವು ಕ್ಲಿಕ್ ಮಾಡ್ತೇವೆ. ಈ ರೀತಿ ಬರ್ತಾ ಇದೆ ನೋಡಿ, ಸಿಂಕ್ ಮತ್ತು ಲಾಗೌಟ್. ಇಲ್ಲಿ ನಾನು ಸಿಂಕ್ ಆಪ್ಷನ್ ಮೇಲೆ ನಾವು ಕ್ಲಿಕ್ ಮಾಡಬೇಕು. ನೋಡಿ, ಕ್ಲಿಕ್ ಮಾಡಿದ್ದೇನೆ. ಸೊ ಕ್ಲಿಕ್ ಮಾಡಿದ ತಕ್ಷಣ ಟಾಪ್ನಲ್ಲಿ ಅಪ್ಲೋಡ್ ಮಾಸ್ಟರ್ ಎನ್ನುವಂಥದ್ದು ಲೆಫ್ಟ್ ಸೈಡಲ್ಲಿ ಬರೆದಾಗಿದೆ, ರೈಟ್ ಸೈಡಲ್ಲಿ ಡೌನ್ಲೋಡ್ ಮಾಸ್ಟರ್ ಎನ್ನುವಂಥದ್ದು ಕಾಣಿಸ್ತಾ ಇದೆ. ನಾನು ಈಗಾಗಲೇ ಡೌನ್ಲೋಡ್ ಮಾಸ್ಟರ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ನಮ್ಮ ಶಾಲೆಗೆ ಸಂಬಂಧಪಟ್ಟಿದ್ದ ಡಾಟಾವನ್ನು ಅಪ್ಲೋಡ್ ಮಾಡಿದ್ದೇನೆ. ಮಕ್ಕಳು ನೆಕ್ಸ್ಟ್ ಒಂದು two thousand twenty five twenty five twenty six ಇಯರ್ಗೆ update ಆಗಿದ್ದಾರೆ. ಸೊ ನಾವು ಪ್ರೊಸೆಸ್ ಹೇಳ್ಕೊಡ್ತಾ ಇದ್ದೇನೆ. ಡೌನ್ಲೋಡ್ ಮಾಸ್ಟರ್ ಎನ್ನುವಂಥ ಆಪ್ಷನ್ ಮೇಲೆ ನಾವು ಕ್ಲಿಕ್ ಮಾಡಬೇಕು. ನೋಡಿ, ಮಾಡಿದ್ದಾರೆ. ಮಾಡಿದ ತಕ್ಷಣ ಏನಾಯಿತು? ಡೌನ್ಲೋಡ್ ಮಾಸ್ಟರ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಈ ರೀತಿ ಒಂದು ಸ್ಕ್ರೀನ್ ಇಲ್ಲಿ ಓಪನ್ ಆಗ್ತಾ ಇದೆ. ಸೊ ಇಲ್ಲಿ ನೋಡಿ, ರೈಟ್ ಸೈಡ್ಗಲ್ಲಿ ರೈಟ್ ಮಾರ್ಕ್ ಶೋ ಆಗ್ತಾ ಇದೆ ಗ್ರೀನ್ ಬಾಕ್ಸಲ್ಲಿ. ಸೊ ಗ್ರೀನ್ ಬಾಕ್ಸಲ್ಲಿ ರೈಟ್ ಮಾರ್ಕ್ ಶೋ ಆಗ್ತಾ ಇದೆ. ಶೋ ಆಗಬೇಕು. ಶೋ ಆಗಿಲ್ಲ ಅಂದರೆ ನಾವು ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಫಾರ್ ಎಕ್ಸಾಂಪಲ್ ತೋರಿಸ್ತಾ ಇದೆ ನೋಡಿ, ಇದು ರಿಮೂವ್ ಆಯಿತು, ಇದು ಮತ್ತೆ ಓಕೆ ಆಯಿತು. ಈ ರೀತಿ ಎಲ್ಲವೂ ಕೂಡ ರೈಟ್ ಮಾರ್ಕಲ್ಲಿ ಇರಬೇಕು. ಕೆಳಗಡೆ ಏನಿದೆ, ಡೌನ್ಲೋಡ್ ಡಾಟಾ, ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಏನಾಗುತ್ತೆ ಆವಾಗ? ಎಲ್ಲವೂ ಕೂಡ two thousand twenty four twenty ಫೈವ್ನಲ್ಲಿ ಇರ್ತಕ್ಕಂಥ ಎಲ್ಲ ಮಕ್ಕಳು ನೆಕ್ಸ್ಟ್ ಕ್ಲಾಸ್ಗೆ ಪ್ರಮೋಟ್ ಆಗಿಬಿಟ್ಟು S T S M D ಎಮ್ನಲ್ಲಿ ಅವರು update ಆಗ್ತಾರೆ. ನಾವು ಈಸಿಯಾಗಿ ಮಕ್ಕಳ ಒಂದು ಎಮ್ ಡಿ ಎಮ್ ಅಟೆಂಡೆನ್ಸನ್ನು ನಾವು ಆರಾಮಾಗಿ ಹಾಕ್ಬೋದು. ಸೊ ಇದು ಮಾಡಿಲ್ಲ ಅಂದರೆ, ಡೌನ್ಲೋಡ್ ಮಾಸ್ಟರ್ ಮಾಡಿಬಿಟ್ಟು ನಾವು ಅಪ್ಲೋಡ್ ಡೌನ್ಲೋಡ್ ಡಾಟಾ ಮಾಡಿಲ್ಲ ಅಂದರೆ, ಆ ಮಕ್ಕಳು ಹಳೆ ತರಗತಿಯಲ್ಲಿ ಇದ್ಕೊಂಡು ಮುಂದಿನ ತರಗತಿಗಳಿಗೆ ಪ್ರಮೋ ಪ್ರಮೋಟ್ ಆಗಿದ್ದರೂ ಕೂಡ ಅವರು ಶೋ ಆಗೋದಿಲ್ಲ. ಸೊ ತ್ರೀ ಕ್ರೈಟೇರಿಯಾ ನಾವು ಫುಲ್ಫಿಲ್ ಮಾಡಬೇಕು ಮಕ್ಕಳಿಗೆ. ಫಸ್ಟು ಎಸ್ ಟಿ ಎಸ್ನಲ್ಲಿ ನಾವು ಪ್ರಮೋಟ್ ಮಾಡಿದ್ದೀವೋ ಇಲ್ವೋ ಅದು ಕನ್ಫರ್ಮ್ ಮಾಡ್ಕೊಳ್ಳಿ. ಪ್ರಮೋಟ್ ಮಾಡಿದ ಮೇಲೆ ಆ ಮಕ್ಕಳು ಅಡ್ಮಿಷನ್ ಆಗಿದ್ದಾರಲ್ಲೋ ನೆಕ್ಸ್ಟ್ ಕ್ಲಾಸ್ಗೆ, ಅದು ಕನ್ಫರ್ಮ್ ಮಾಡ್ಕೊಳ್ಬೇಕು. ಇದಾದ ಮೇಲೆ ಮೂರನೇ ಕೆಲಸ, S T S M D M ಆ್ಯಪ್ನಲ್ಲಿ ಈಗ ನಾನು ತೋರಿಸ್ತಾ ಇದ್ದೀನಲ್ಲ, ರೈಟ್ ಟಾಪಲ್ಲಿ ಡೌನ್ಲೋಡ್ ಮಾಸ್ಟರ್ ಏನಿದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಈ ರೀತಿ ಶೋ ಆಗುತ್ತೆ. ಕೆಳಗಡೆ ಡೌನ್ಲೋಡ್ ಡಾಟಾ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಮಾಡಿದ ತಕ್ಷಣ ಎಲ್ಲವೂ ಕೂಡ ಡೌನ್ಲೋಡ್ ಸಕ್ಸಸ್ಫುಲಿ ಎಂದು ಶೋ ಆಗುತ್ತೆ. ಆವಾಗ ನಾವು ಆ ಮಕ್ಕಳಿಗೆ ನಾವು ಈಸಿಯಾಗಿ attendance ಹಾಕ್ ಹಾಕ್ಬೋದು. ಏಕೆಂದರೆ ಅವರು ನೆಕ್ಸ್ಟ್ ಕ್ಲಾಸ್ಗೆ ಪ್ರಮೋಟ್ ಆಗಿರ್ತಾರೆ, ಮಕ್ಕಳ ಹೆಸರುಗಳು ಕೂಡ ಶೋ ಆಗುತ್ತೆ. ಇಲ್ಲಿ ನಾನು ಡೌನ್ಲೋಡ್ ಡಾಟಾ ಮೇಲೆ ಕ್ಲಿಕ್ ಮಾಡೋದಿಲ್ಲ, ಯಾಕಂದರೆ ಈಗಾಗಲೇ ನಮ್ಮ ಶಾಲೆಯಲ್ಲಿ ಇದು ಕೆಲಸ ನಾನು ಮಾಡಿದ್ದಾಗಿದೆ. ಸೊ ಮತ್ತೆ ಮಾಡಿದರೆ ನೋಡಿ ಏನಾಗುತ್ತೆ, ಸಕ್ಸಸ್ಫುಲಿ ಅಂತೆಲ್ಲ ಆಲ್ರೆಡಿ ಮಾಡಿದ್ದೀನಿ. ಮತ್ತೆ ತೋರಿಸ್ತಾ ಇದ್ದೀನಿ. ಡೌನ್ಲೋಡ್ ಡಾಟಾ ಇನ್ನೊಂದು ಕ್ಲಿಕ್ ಮಾಡಿದರೆ ಈ ರೀತಿ ಬರುತ್ತೆ ನೋಡಿ. ಗೆಟ್ ಆಲ್ ಮಾಸ್ಟರ್ಸ್ ಎಲ್ಲ ವರ್ಕ್ ಆಗ್ತಾ ಇದೆ ನೋಡಿ. ಸೊ ಈ ರೀತಿ ಪ್ರೊಸೆಸ್ ಆಗಿಬಿಟ್ಟು ಕೊನೆಗೆ ಎಲ್ಲವೂ ಡಾಟಾ ಸಿಂಕ್ರೊನೈಸ್ ಸಕ್ಸಸ್ಫುಲಿ ಈ ರೀತಿ ಬರುತ್ತೆ. ಆವಾಗ ನಾವು ಮಕ್ಕಳಿಗೆ two thousand twenty five twenty ಸಿಕ್ಸ್ಗೆ ಸಂಬಂಧಪಟ್ಟಂತೆ ನಾವು ಎಗ್ಸ್, ಬನಾನಾಸ್ಗಳ ಮಕ್ಕಳಿಗೆ ಸಪ್ಲೈ ಮಾಡಿರೋದನ್ನು ಈಸಿಯಾಗಿ ನಾವು attendance ಹಾಕ್ಬೋದು. So this is how we have to update students in S T S M D M for the academic year two thousand twenty five and twenty six. Thank you one and all.